ನಮಸ್ಕಾರ ನನ್ನ ಪ್ರೀತಿಯ ಜ್ಯೋತಿಷ್ಯವಾಣಿ ಕುಟುಂಬದ ಸದಸ್ಯರೇ, ನಾನು ನಿಮ್ಮ ಗಾರ್ಗಿ. ಇಂದಿನ ಈ ವಿಡಿಯೋದಲ್ಲಿ ನಾವು ಧನು ರಾಶಿಯವರ ಅದ್ಭುತ ವೃತ್ತಿ ಅವಕಾಶಗಳ ಬಗ್ಗೆ ಆಳವಾಗಿ ಚರ್ಚಿಸಲಿದ್ದೇವೆ. ನೀವು ಧನು ರಾಶಿಯವರಾಗಿದ್ದರೆ ಅಥವಾ ನಿಮ್ಮ ಕುಟುಂಬದಲ್ಲಿ ಯಾರಾದರೂ ಇದ್ದರೆ ಈ ವಿಡಿಯೋ ಖಂಡಿತವಾಗಿಯೂ ನಿಮಗೆ ಹೊಸ ದೃಷ್ಟಿಕೋನ ನೀಡುತ್ತದೆ. ಜ್ಯೋತಿಷ್ಯದ ಪ್ರಕಾರ ಧನು ರಾಶಿಯವರು ಸಾಹಸಮಯ, ಜ್ಞಾನದಾಹಿ ಮತ್ತು ಸದಾ ಹೊಸತನ್ನು ಕಲಿಯಲು ಬಯಸುವವರು. ಇವರಿಗೆ ಯಾವ ರೀತಿಯ ಉದ್ಯೋಗಗಳು ಹೆಚ್ಚು ಸೂಕ್ತ, ಯಾವ ಕ್ಷೇತ್ರಗಳಲ್ಲಿ ಇವರು ಅತಿ ಹೆಚ್ಚು ಯಶಸ್ಸು ಗಳಿಸಬಹುದು ಮತ್ತು ವೃತ್ತಿಜೀವನದಲ್ಲಿ ಎದುರಾಗುವ ಸವಾಲುಗಳನ್ನು ಹೇಗೆ ಮೆಟ್ಟಿನಿಲ್ಲಬಹುದು? ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರಗಳನ್ನು ಈ ವಿಡಿಯೋದಲ್ಲಿ ವಿವರವಾಗಿ ನೀಡಲಿದ್ದೇನೆ. ನೀವು ಇನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗ್ಲೇ ಸಬ್ಸ್ಕ್ರೈಬ್ ಬಟನ್ ಒತ್ತಿ ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಹೀಗೆ ಮಾಡುವುದರಿಂದ ನಮ್ಮ ಮುಂದಿನ ಎಲ್ಲಾ ವಿಡಿಯೋಗಳ ಅಪ್ಡೇಟ್ಗಳನ್ನು ನೀವು ತಪ್ಪದೆ ಪಡೆಯುತ್ತೀರಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ನಿಮ್ಮ ಸ್ನೇಹಿತರು ಮತ್ತು ಸಂಬಂಧಿಕರೊಂದಿಗೆ ಹಂಚಿಕೊಳ್ಳಲು ಮರೆಯಬೇಡಿ. ಅವರೂ ಸಹ ಈ ಅಮೂಲ್ಯ ಮಾಹಿತಿಯಿಂದ ಪ್ರಯೋಜನ ಪಡೆಯಬಹುದು. ನಿಮ್ಮ ಒಂದು ಶೇರ್ ಮತ್ತೊಬ್ಬರಿಗೆ ಹೊಸ ದಾರಿ ತೋರಿಸಬಹುದು. ನಮ್ಮ ವಿಡಿಯೋಗೆ ಒಂದು ಲೈಕ್ ಕೊಡುವುದರ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಿ. ನಿಮ್ಮ ಅಭಿಪ್ರಾಯಗಳನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ನಿಮ್ಮ ಪ್ರತಿ ಕಾಮೆಂಟ್ಗೂ ನಾನು ವೈಯಕ್ತಿಕವಾಗಿ ಪ್ರತಿಕ್ರಿಯಿಸಲು ಪ್ರಯತ್ನಿಸುತ್ತೇನೆ. ಧನು ರಾಶಿಯವರ ಪ್ರಮುಖ ಗುಣಲಕ್ಷಣಗಳೆಂದರೆ ಉತ್ಸಾಹ, ಆಶಾವಾದ, ಸಾಹಸಮಯ ಮನೋಭಾವ ಮತ್ತು ಜ್ಞಾನದ ಹುಡುಕಾಟ. ಇವರು ಆಧ್ಯಾತ್ಮಿಕ ಜ್ಞಾನೋದಯ ಮತ್ತು ಸ್ವಯಂ ಸುಧಾರಣೆ ಸದಾ ಆಕರ್ಷಿಸುತ್ತದೆ. ಈ ಎಲ್ಲಾ ಗುಣಗಳನ್ನು ಗಮನಿಸಿದರೆ ಧನು ರಾಶಿಯವರಿಗೆ ಪ್ರಯಾಣಿಸಲು ಮತ್ತು ಅನ್ವೇಷಿಸಲು ಸ್ವಾತಂತ್ರ್ಯ ನೀಡುವ ವೃತ್ತಿಗಳು ಸೂಕ್ತ. ಅಲ್ಲದೆ ಇತರರ ಮೇಲೆ ಸಕಾರಾತ್ಮಕ ಪರಿಣಾಮ ಬೀರುವ ಅಭಿವ್ಯಕ್ತಿಗೆ ಅವಕಾಶ ನೀಡುವ ವೃತ್ತಿಗಳಲ್ಲಿ ಇವರು ಉತ್ತಮವಾಗಿ ಕಾರ್ಯನಿರ್ವಹಿಸುತ್ತಾರೆ. ಹಾಗಾದರೆ ಧನು ರಾಶಿಯವರಿಗೆ ಸೂಕ್ತವಾದ ಏಳು ಅತ್ಯುತ್ತಮ ವೃತ್ತಿ ಅವಕಾಶಗಳು ಯಾವುದೆಂದು ನೋಡೋಣ. ಮೊದಲನೆಯದು ಬರಹಗಾರರು, ಅಂದರೆ ರೈಟರ್. ಧನುರ್ರಾಶಿಯವರು ಪುಸ್ತಕ ಪ್ರಿಯರಾಗಿರುವುದರಿಂದ ಬರವಣಿಗೆಯ ಮೂಲಕ ತಮ್ಮನ್ನು ತಾವು ವ್ಯಕ್ತಪಡಿಸಲು ಇಷ್ಟಪಡುತ್ತಾರೆ. ವಿವಿಧ ವಿಷಯಗಳ ಬಗ್ಗೆ ಅವರ ಆಳದ ಜ್ಞಾನ ಮತ್ತು ಸೃಜನಶೀಲತೆ ಪರಿಪೂರ್ಣ ಕಥೆಗಳನ್ನು ಬರೆಯಲು ಸಹಾಯ ಮಾಡುತ್ತದೆ. ಜ್ಯೋತಿಷ್ಯದ ದೃಷ್ಟಿಯಿಂದ ಧನುರ್ರಾಶಿಯ ಅಧಿಪತಿ ಗುರು. ಗುರು ಜ್ಞಾನ, ಬುದ್ಧಿವಂತಿಕೆ ಮತ್ತು ವಿಸ್ತಾರವಾದ ದೃಷ್ಟಿಕೋನದ ಕಾರಕ. ಹಾಗಾಗಿ ಬರಹಗಾರರಾಗಿ ತಮ್ಮ ಜ್ಞಾನವನ್ನು ಜಗತ್ತಿಗೆ ಹಂಚುವುದು ಇವರಿಗೆ ಸಹಜವಾಗಿ ಬರುತ್ತದೆ. ಎರಡನೆಯದು ಶಿಕ್ಷಕರು, ಅಂದರೆ ಟೀಚರ್. ಉನ್ನತ ಶಿಕ್ಷಣದಲ್ಲಿರಲಿ ಅಥವಾ ಪ್ರಾಥಮಿಕ ಶಿಕ್ಷಣದಲ್ಲಿರಲಿ ಧನುರ್ರಾಶಿಯವರು ಉತ್ತಮ ಶಿಕ್ಷಕರಾಗುತ್ತಾರೆ. ತಮ್ಮ ವಿಷಯದ ಬಗ್ಗಿನ ಅವರ ಉತ್ಸಾಹ ಸಾಂಕ್ರಾಮಿಕವಾಗಿರುತ್ತದೆ.
ಇಲ್ಲಿಯೂ ಅಷ್ಟೇ ಗುರುಗ್ರಹದ ಪ್ರಭಾವ ಸ್ಪಷ್ಟವಾಗಿ ಕಾಣುತ್ತದೆ. ಗುರುವನ್ನು ದೇವಗುರು ಎಂದು ಕರೆಯುತ್ತಾರೆ. ಹಾಗಾಗಿ ಬೋಧನೆ ಮತ್ತು ಮಾರ್ಗದರ್ಶನ ಇವರ ರಕ್ತದಲ್ಲೇ ಬಂದಿದೆ. ವಿದ್ಯಾರ್ಥಿಗಳಿಗೆ ಸ್ಫೂರ್ತಿ ನೀಡುವುದರಲ್ಲಿ ಇವರು ಸಿದ್ಧಹಸ್ತರು. ಮೂರನೆಯದು ಜೈವಿಕ ವಿಜ್ಞಾನಗಳು, ಅಂದರೆ ಬಯಾಲಜಿಕಲ್ ಸೈನ್ಸಸ್. ಜೈವಿಕ ವಿಜ್ಞಾನ ಕ್ಷೇತ್ರದಲ್ಲಿ ಕೆಲಸ ಮಾಡುವುದರಿಂದ ಧನುರ್ರಾಶಿಯವರಿಗೆ ಪ್ರಕೃತಿ ಮತ್ತು ಪರಿಸರ ವ್ಯವಸ್ಥೆಗಳ ಬಗ್ಗೆ ಅನ್ವೇಷಿಸಲು ಮತ್ತು ಕಲಿಯಲು ಅವಕಾಶ ಸಿಗುತ್ತದೆ. ಇವರಲ್ಲಿರುವ ಸಹಜವಾದ ಕುತೂಹಲ ಮತ್ತು ಸತ್ಯಶೋಧನೆಯ ಗುಣ ವೈಜ್ಞಾನಿಕ ಸಂಶೋಧನೆಗಳಿಗೆ ಹೇಳಿ ಮಾಡಿಸಿದ್ದು. ಪ್ರಕೃತಿಯ ರಹಸ್ಯಗಳನ್ನು ಬಿಚ್ಚಿಡಲು ಇವರು ಯಾವಾಗಲೂ ಉತ್ಸುಕರಾಗಿರುತ್ತಾರೆ. ನಾಲ್ಕನೆಯದು ಪ್ರದರ್ಶನ ಕಲೆಗಳು, ಅಂದರೆ ಪರ್ಫಾರ್ಮಿಂಗ್ ಆರ್ಟ್ಸ್. ಧನು ರಾಶಿಯವರ ಸಾಹಸಮಯ ಸ್ವಭಾವ ಮತ್ತು ಸೃಜನಶೀಲ ಸ್ವಾತಂತ್ರ್ಯದ ಮೇಲಿನ ಪ್ರೀತಿ ಅವರನ್ನು ಪ್ರದರ್ಶನ ಕಲೆಗಳ ಕ್ಷೇತ್ರದಲ್ಲಿ ಸಂತೋಷವಾಗಿ ಇಡುತ್ತದೆ. ನಟನೆ, ನೃತ್ಯ, ಸಂಗೀತದಂತಹ ವೃತ್ತಿಗಳು ಅವರಿಗೆ ಸೂಕ್ತ. ಇದು ಅಗ್ನಿತತ್ವದ ರಾಶಿಯಾಗಿರುವುದರಿಂದ ಇವರಲ್ಲಿ ಶಕ್ತಿ, ಉತ್ಸಾಹ ಮತ್ತು ವೇದಿಕೆಯ ಮೇಲೆ ಮಿಂಚುವ ಗುಣ ಹೆಚ್ಚಾಗಿರುತ್ತದೆ. ತಮ್ಮ ಭಾವನೆಗಳನ್ನು ಕಲೆಯ ಮೂಲಕ ವ್ಯಕ್ತಪಡಿಸುವುದು ಇವರಿಗೆ ಹೆಚ್ಚು ತೃಪ್ತಿ ನೀಡುತ್ತದೆ. ಐದನೆಯದು ಮಾರಾಟ ಮತ್ತು ಮಾರುಕಟ್ಟೆ, ಅಂದರೆ ಸೇಲ್ಸ್ ಆ್ಯಂಡ್ ಮಾರ್ಕೆಟಿಂಗ್. ಕೆಲವರಿಗೆ ಇದು ನೀರಸ ವೃತ್ತಿಯಂತೆ ಕಾಣಬಹುದು. ಆದರೆ ಧನುರ್ರಾಶಿಯವರು ಇದನ್ನು ಆನಂದವಾಗಿ ಮಾಡುತ್ತಾರೆ. ಪ್ರಯಾಣಿಸುವುದು ಮತ್ತು ವಿವಿಧ ಜನರೊಂದಿಗೆ ಸಂವಹನ ನಡೆಸುವ ಸಾಧ್ಯತೆಗಳು ಇವರಿಗೆ ಆಕರ್ಷಕವಾಗಿವೆ. ಇವರ ಆಶಾವಾದಿ ಮತ್ತು ಸಕಾರಾತ್ಮಕ ಮನೋಭಾವ ಗ್ರಾಹಕರನ್ನು ಸುಲಭವಾಗಿ ಸೆಳೆಯುತ್ತದೆ. ತಮ್ಮ ಮಾತಿನ ಮೂಲಕ ಯಾರನ್ನಾದರೂ ಒಪ್ಪಿಸುವ ಚಾಕಚಕ್ಯತೆ ಇವರಲ್ಲಿದೆ. ಆರನೆಯದು ಉದ್ಯಮಿ, ಅಂದರೆ ಎಂಟರ್ಪ್ರೆನರ್. ಉದ್ಯಮಿಯ ಜೀವನವು ಕ್ರಿಯಾತ್ಮಕ ಮತ್ತು ಆಕರ್ಷಕವಾಗಿರುತ್ತದೆ. ಇದು ಶಕ್ತಿಯುತ ಮತ್ತು ಆಶಾವಾದಿ ಧನುರಾಶಿಯವರಿಗೆ ಸೂಕ್ತ. ಸ್ವತಂತ್ರವಾಗಿ ಇರಲು ಇಷ್ಟಪಡುವ ಇವರಿಗೆ ತಮ್ಮದೇ ಆದ ನಿಯಮಗಳನ್ನು ರೂಪಿಸಿಕೊಂಡು ಕೆಲಸ ಮಾಡುವ ಉದ್ಯಮಶೀಲತೆ ಬಹಳ ಇಷ್ಟವಾಗುತ್ತದೆ. ರಿಸ್ಕ್ ತೆಗೆದುಕೊಳ್ಳಲು ಇವರು ಹಿಂಜರಿಯುವುದಿಲ್ಲ. ಇದು ಉದ್ಯಮದ ಯಶಸ್ಸಿಗೆ ಅತ್ಯಗತ್ಯ. ಏಳನೆಯದು ಪ್ರವಾಸೋದ್ಯಮ ಮತ್ತು ಆತಿಥ್ಯ, ಅಂದರೆ ಟೂರಿಸಂ ಅಂಡ್ ಹಾಸ್ಪಿಟಾಲಿಟಿ. ಪ್ರವಾಸೋದ್ಯಮ ಮತ್ತು ಆತಿಥ್ಯ ಉದ್ಯಮದಲ್ಲಿನ ವೃತ್ತಿಯು ಯಾವಾಗಲೂ ಪ್ರಯಾಣಿಸುವುದು ಮತ್ತು ಹೊಸ ಪರಿಸರವನ್ನು ಅನ್ವೇಷಿಸುವ ಅವಕಾಶ ನೀಡುತ್ತದೆ. ಇದು ಧನುರ್ರಾಶಿಯವರ ಮೂಲಭೂತ ಸ್ವಭಾವಕ್ಕೆ ಅತ್ಯಂತ ಹತ್ತಿರವಾಗಿದೆ. ಹೊಸ ಜನರನ್ನು ಭೇಟಿ ಮಾಡುವುದು, ಅವರ ಸಂಸ್ಕೃತಿಯನ್ನು ತಿಳಿಯೋದು ಇವರಿಗೆ ಖುಷಿ ಕೊಡುತ್ತದೆ. Travel guide, event manager, hotel management ಮುಂತಾದ ಕ್ಷೇತ್ರಗಳಲ್ಲಿ ಇವರು ಯಶಸ್ವಿಯಾಗುತ್ತಾರೆ. ಇವಿಷ್ಟು ಧನುರ್ರಾಶಿಯವರಿಗೆ ಸೂಕ್ತವಾದ ಕೆಲವು ಪ್ರಮುಖ ವೃತ್ತಿಗಳು. ಆದರೆ ವೃತ್ತಿಜೀವನದಲ್ಲಿ ಎಲ್ಲವೂ ಸುಲಭವಲ್ಲ ಅಲ್ವಾ? ಪ್ರತಿಯೊಬ್ಬರಂತೆ ಧನುರ್ರಾಶಿಯವರು ಸಹ ತಮ್ಮ ಸ್ವಭಾವದಿಂದ ಕೆಲವು ಸವಾಲುಗಳನ್ನು ಎದುರಿಸುತ್ತಾರೆ. ಈಗ ನಾವು ಆ ಸವಾಲುಗಳು ಮತ್ತು ಅವುಗಳಿಗಿರುವ ಸರಳ ಪರಿಹಾರಗಳ ಬಗ್ಗೆ ತಿಳಿಯೋಣ.
ವೃತ್ತಿಜೀವನದಲ್ಲಿ ಎದುರಾಗುವ ಸವಾಲುಗಳು. ಮೊದಲ ಸವಾಲು ಅತಿಯಾದ ನೇರ ನುಡಿ, ಅಂದರೆ ಬ್ರೂಟಲ್ ಹಾನೆಸ್ಟಿ. ಧನುರ್ರಾಶಿಯವರು ಸತ್ಯವನ್ನೇ ಮಾತನಾಡುತ್ತಾರೆ ಮತ್ತು ಸತ್ಯವನ್ನು ಪ್ರೀತಿಸುತ್ತಾರೆ. ಆದರೆ ಕೆಲವೊಮ್ಮೆ ಅವರ ಮಾತುಗಳು ತುಂಬಾ ನೇರವಾಗಿರುತ್ತವೆ. ಅದು ಇತರರಿಗೆ ನೋವುಂಟು ಮಾಡಬಹುದು. ಕಾರ್ಪೊರೇಟ್ ಜಗತ್ತಿನಲ್ಲಿ ಇದು ಸಹೋದ್ಯೋಗಿಗಳೊಂದಿಗೆ ಅಥವಾ ಮೇಲಧಿಕಾರಿಗಳೊಂದಿಗೆ ಸಂಬಂಧವನ್ನು ಹಾಳು ಮಾಡಬಹುದು. ಇದಕ್ಕೆ ಪರಿಹಾರವೆಂದರೆ ಸತ್ಯವನ್ನು ಹೇಳುವಾಗ ಸ್ವಲ್ಪ ಜಾಣ್ಮೆಯನ್ನು ಬಳಸುವುದು. ಮಾತನಾಡುವ ಮೊದಲು ಒಂದು ಕ್ಷಣ ಯೋಚಿಸಿ, ನಾನು ಹೇಳುತ್ತಿರುವ ರೀತಿ ಸರಿಯಾಗಿದೆಯೇ ಎಂದು ನಿಮ್ಮನ್ನೇ ಕೇಳಿಕೊಳ್ಳಿ. ಬುಧಗ್ರಹದ ಆರಾಧನೆ, ಉದಾಹರಣೆ ವಿಷ್ಣು ಸಹಸ್ರನಾಮ ಪಠನ, ಮಾತಿನಲ್ಲಿ ಹಿಡಿತ ಸಾಧಿಸಲು ಸಹಾಯ ಮಾಡುತ್ತದೆ. ಎರಡನೇ ಸವಾಲು ಅಸಹನೆ ಮತ್ತು ಬೇಗ ಬೇಸರಗೊಳ್ಳುವುದು, ಅಂದರೆ ಇಂಪೇಷನ್ಸ್ ಅಂಡ್ ಬೋರ್ಡಮ್. ಧನುರ್ರಾಶಿಯವರಿಗೆ ಒಂದೇ ರೀತಿಯ ಪುನರಾವೃತವ ಕೆಲಸಗಳನ್ನು ಮಾಡಲು ಸಾಧ್ಯವಿಲ್ಲ. ಅವರಿಗೆ ಯಾವಾಗಲೂ ಹೊಸತನ ಮತ್ತು ಚಾಲೆಂಜ್ಗಳು ಬೇಕು. ಇದರಿಂದ ಒಂದೇ ಕೆಲಸದಲ್ಲಿ ದೀರ್ಘಕಾಲ ಉಳಿಯಲು ಅವರಿಗೆ ಕಷ್ಟವಾಗಬಹುದು. ಇದಕ್ಕೆ ಪರಿಹಾರವೆಂದರೆ ನಿಮ್ಮ ವೃತ್ತಿಯಲ್ಲೇ ಹೊಸ ಪ್ರಾಜೆಕ್ಟ್ಗಳನ್ನು ತೆಗೆದುಕೊಳ್ಳುವುದು ಅಥವಾ ಹೊಸ ಕೌಶಲ್ಯಗಳನ್ನು ಕಲಿಯುವುದು. ನಿಮ್ಮ ಕೆಲಸದಲ್ಲಿ ಸಣ್ಣ ಸಣ್ಣ ಗುರಿಗಳನ್ನು ಇಟ್ಟುಕೊಂಡು ಅವುಗಳನ್ನು ಸಾಧಿಸಿದಾಗ ನೀವು ನಿಮಗೆ ಬಹುಮಾನ ನೀಡಿ. ಯೋಗ ಮತ್ತು ಧ್ಯಾನ ಸಹನೆಯನ್ನು ಹೆಚ್ಚಿಸಲು ಸಹಾಯ ಮಾಡುತ್ತದೆ. ಮೂರನೆಯ ಸವಾಲು ಅತಿಯಾದ ಆತ್ಮವಿಶ್ವಾಸ ಮತ್ತು ವಿವರಗಳನ್ನು ಕಡೆಗಣಿಸುವುದು, ಅಂದರೆ over confidence and ignoring details. ಧನುರ್ರಾಶಿಯವರು ದೊಡ್ಡ ಚಿತ್ರಣವನ್ನು ನೋಡುತ್ತಾರೆ, ಆದರೆ ಸಣ್ಣ ಪುಟ್ಟ ವಿವರಗಳನ್ನು ಮರೆತುಬಿಡುತ್ತಾರೆ. ಅವರ್ ಎಲ್ಲವೂ ಸರಿಹೋಗುತ್ತದೆ ಎಂಬ ಆಶಾವಾದಿ ಮನೋಭಾವ ಕೆಲವೊಮ್ಮೆ ಪ್ರಮುಖ ವಿವರಗಳನ್ನು ಕಡೆಗಣಿಸುವಂತೆ ಮಾಡುತ್ತದೆ. ಇದು ಪ್ಲಾನಿಂಗ್ನಲ್ಲಿ ದೋಷಗಳಿಗೆ ಕಾರಣವಾಗಬಹುದು. ಪರಿಹಾರವೆಂದರೆ ಯಾವುದೇ ಕೆಲಸವನ್ನು ಪ್ರಾರಂಭಿಸುವ ಮೊದಲು ಒಂದು ಚೆಕ್ಲಿಸ್ಟ್ ತಯಾರಿಸುವುದು. ವಿವರಗಳಿಗೆ ಹೆಚ್ಚು ಗಮನ ಕೊಡುವ ಸಹೋದ್ಯೋಗಿಯ ಸಹಾಯ ಪಡೆಯುವುದು ಕೂಡ ಉತ್ತಮ. ಶನಿವಾರದಂದು ಶನಿದೇವರಿಗೆ ಎಳ್ಳೆಣ್ಣೆ ದೀಪ ಹಚ್ಚುವುದರಿಂದ ಶಿಸ್ತು ಮತ್ತು ಜವಾಬ್ದಾರಿಯ ಪ್ರಜ್ಞೆ ಹೆಚ್ಚಾಗುತ್ತದೆ. ಈಗ ಸವಾಲುಗಳ ಬಗ್ಗೆ ತಿಳಿಯಿತು. ಹಾಗಾದರೆ ವೃತ್ತಿ ಯಶಸ್ಸನ್ನು ಇನ್ನಷ್ಟು ಹೆಚ್ಚಿಸಲು ಜ್ಯೋತಿಷ್ಯದ ಪ್ರಕಾರ ಏನು ಮಾಡಬಹುದು? ಬನ್ನಿ, ಧನುರ್ರಾಶಿಯವರ ವೃತ್ತಿ ಯಶಸ್ಸಿಗೆ ಕೆಲವು ಜ್ಯೋತಿಷ್ಯ ಪರಿಹಾರಗಳನ್ನು ನೋಡೋಣ. ವೃತ್ತಿ ಯಶಸ್ಸಿಗೆ ಜ್ಯೋತಿಷ್ಯ ಪರಿಹಾರಗಳು. ಮೊದಲನೆಯದಾಗಿ, ನಿಮ್ಮ ರಾಶ್ಯಾಧಿಪತಿ ಗುರುಗ್ರಹವನ್ನು ಬಲಪಡಿಸಿ. ಗುರುವಾರ ಉಪವಾಸ ಮಾಡುವುದು, ದೇವಸ್ಥಾನಗಳಿಗೆ ಭೇಟಿ ನೀಡುವುದು, ಹಿರಿಯರು ಮತ್ತು ಗುರುಗಳಿಗೆ ಗೌರವ ನೀಡುವುದು ಗುರುಬಲ ಹೆಚ್ಚಿಸುತ್ತದೆ. ನಿಮ್ಮ ಜಾತಕದಲ್ಲಿ ಗುರು ಬಲವಾಗಿದ್ದರೆ ಜ್ಞಾನ, ಸಂಪತ್ತು ಮತ್ತು ಯಶಸ್ಸು ನಿಮ್ಮನ್ನು ಹಿಂಬಾಲಿಸುತ್ತದೆ. ಎರಡನೆಯದು, ಅದೃಷ್ಟದ ಬಣ್ಣಗಳನ್ನು ಬಳಸಿ. ಹಳದಿ ಬಣ್ಣವು ಗುರುಗ್ರಹಕ್ಕೆ ಸಂಬಂಧಿಸಿದ್ದು. ಇದು ನಿಮ್ಮ ಅದೃಷ್ಟದ ಬಣ್ಣ. ಪ್ರಮುಖ ಮೀಟಿಂಗ್ಗಳಿಗೆ ಅಥವಾ ಸಂದರ್ಶನಗಳಿಗೆ ಹೋಗುವಾಗ ಹಳದಿ ಬಣ್ಣದ ಬಟ್ಟೆ ಅಥವಾ ಕರವಸ್ತ್ರವನ್ನು ಬಳಸಿ. ಕೇಸರಿ ಮತ್ತು ಕಿತ್ತಳೆ ಬಣ್ಣಗಳು ನಿಮಗೆ ಶುಭಕರ.
ಮೂರನೆಯದು ಅದೃಷ್ಟದ ರತ್ನ. ಧನುರ್ರಾಶಿಯವರಿಗೆ ಪುಷ್ಯರಾಗ ಅಂದರೆ ಯೆಲ್ಲೋ ಸಫಾಯರ್ ಅತ್ಯಂತ ಶುಭರತ್ನ. ಆದರೆ ಯಾವುದೇ ರತ್ನವನ್ನು ಧರಿಸುವ ಮೊದಲು ಒಬ್ಬ ನುರಿತ ಜ್ಯೋತಿಷಿಗಳ ಸಲಹೆ ಪಡೆಯಬೇಕು. ನಿಮ್ಮ ಜಾತಕವನ್ನು ಪರಿಶೀಲಿಸದೆ ರತ್ನವನ್ನು ಧರಿಸಬಾರದು. ನಾಲ್ಕನೆಯದಾಗಿ ಆರಾಧನೆ. ಪ್ರತಿದಿನ ಅಥವಾ ಪ್ರತಿ ಗುರುವಾರದಂದು ಜ್ಞಾನದ ದೇವತೆಯಾದ ಶ್ರೀ ದಕ್ಷಿಣಾಮೂರ್ತಿಯನ್ನು ಅಥವಾ ಮಹಾವಿಷ್ಣುವನ್ನು ಆರಾಧಿಸುವುದರಿಂದ ನಿಮ್ಮ ವೃತ್ತಿಪರ ಜೀವನದಲ್ಲಿ ಬರುವ ಅಡೆತಡೆಗಳು ನಿವಾರಣೆಯಾಗುತ್ತವೆ. ಓಂ ನಮೋ ಭಗವತೆ ವಾಸುದೇವಾಯ ಮಂತ್ರವನ್ನು ಜಪಿಸುವುದು ಕೂಡ ತುಂಬಾ ಒಳ್ಳೆಯದು. ನೀವು ಧನುರ್ರಾಶಿಯವರಾಗಿದ್ದರೆ ಈ ವೃತ್ತಿ ಆಯ್ಕೆಗಳಲ್ಲಿ ನಿಮಗೆ ಯಾವುದು ಹೆಚ್ಚು ಸೂಕ್ತ ಎನಿಸುತ್ತದೆ ಮತ್ತು ನೀವು ಎದುರಿಸುತ್ತಿರುವ ಸವಾಲುಗಳು ಯಾವುದು? ದಯವಿಟ್ಟು ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ಹಂಚಿಕೊಳ್ಳಿ. ನಿಮ್ಮ ಅನುಭವಗಳು ಇತರರಿಗೂ ಸ್ಫೂರ್ತಿ ನೀಡಬಹುದು. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಆಸಕ್ತಿಕರ ವಿಷಯದೊಂದಿಗೆ ನಿಮ್ಮನ್ನು ಭೇಟಿ ಮಾಡುತ್ತೇನೆ. ಅಲ್ಲಿಯವರೆಗೆ ಖುಷಿಯಾಗಿರಿ ಮತ್ತು ಸಕಾರಾತ್ಮಕವಾಗಿರಿ. ಧನ್ಯವಾದಗಳು.